ಅದು ಕೊಡ್ಸೆ ಐತಿ. ಅವರು ಅಂತ ಒಳ್ಳೆ ಜನ ಕಣಪ್ಪೆ.
ರಾ ಆ ರಾಮ ಅನ್ನೋ ಹೆಸರು ಕರೆಕ್ಟಾಗೈತೆ ಆ ರಾಮಪ್ಪ ದಡಪ್ಪ.
ಹಾಂ,
ಭಾಳ ದೊಡ್ಡ ಮನ್ಸು ಗಣಜಿ ಅಪ್ಪ.
ಪಾಲ್ನಳ್ಳಿ ರಾಮಪ್ಪಗೆ ನಡ್ಕಣ ಹೊತ್ತಿಗೆ ಗಂಡು ಮಕ್ಳು ಇರಲಿಲ್ಲ, ಒಜ್ಜಿಗೆ ಮಕ್ಳು ಇರಲಿಲ್ಲ.
ಹಾಂ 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 ಹಾಂ.
ಪಾಲ್ನಳ್ಳಿ ರಾಮಪ್ಪಗೆ ನಡ್ಕಣ ಹೊತ್ತಿಗೆ ರಾಮಪ್ಪಣ್ಣ ಹುಟ್ಟಿದ್ದು.
ಓಹೋ ಓಹೋ ಹ್ಞೂ ಹ್ಞೂ ಹ್ಞೂ.
ಅವನಿಂದೆ ಕವಲಣ್ಣ, ಕವಲಣ್ಣಿಂದೆ ಹನುಮಂತ, ಹನುಮಂತನಿಂದ ಕುಮಾರ, ಇವು ಹನುಮಂತನಿಂದೇ ಆ ಹುಡುಗಿ. ಹಂಗೆ ಕಣಪ್ಪ, ಯಾರು ಮಾಡ್ತಾರೆ ಇವಾಗಿನ ಕಾಲದಾಗ? ನನ್ನ ತಮ್ಮದಿರು ಇನ್ನೊಬ್ರಿಗೆ ಕೈ ಒಡ್ಡಬಾರ್ದು ಅಂತ ಮಾಡ್ತಾ ಐತಿ ಗೊತ್ತಾ?
ಅಪ್ಪ
ಓಹೋ,
ಭಾಳ ಪುಣ್ಯವಂತರು ಕಣಜಿ ಅವರೇನೆ.
ಮತ್ತೆ ಆ ಆಯಮ್ಮನೂ ಅಷ್ಟೇ, ಯಾರು ಮಂಜಮ್ಮ.
ನಮ್ಗೆ ಯಾರಜಿ ಅಲ್ಲಜಿ, ನಮ್ಮ ದಡಪ್ತಿರ್ ನೋಡಿರಿ ಹಂಗೆಲ್ಲ ಕೀಚ್ಕನ ಮಕ್ಕಳು ನಮ್ಮ ದಡಪ್ತಿರು. ಒಬ್ಬ ನನ್ನ ಮಕ್ಕಳು ಸರಿ ಇಲ್ಲ ಜಿ.
ಹಾಂ, ಒಬ್ಬ ನನ್ನ ಮಕ್ಕಳು ಸರಿ ಇಲ್ಲ ನಾನು.
ನೋ ಆ ರಾಮ ಆ ಏನು ಕಿಸ್ ಇಕ್ಕೊಂಡವ್ರು ನೋಡಂತ ರಾಮದೇವರು ಕುಲದಾಗ ಹುಟ್ಟಿ ನೋಡಿ ಇವತ್ತು ಹೆಂಗೆಲ್ಲ ಮಾಡಾಕ್ತಾವ್ರಿ ಎಲ್ಲ ರಾವಣದಿರು ನಮ್ಮ ದಡಪ್ತಿರು.
ಹ್ಞೂ, ರಾಮದೇವ್
ನೋಡಜಿ ರಾಮಪ್ಪನ ದಡಪ್ಪ, ರಾಮ ರಾಮ ಯಪ್ಪ ಭಾಳ ಸ್ವಾಭಿಮಾನ ಏನಿದು ಯಪ್ಪ.
ಗಾಡಿ ಕುಮಾರ ಅವನೇ ತಗೊಂಡಿದ್ನಂತ ಸಣ್ಣ ಗಾಡಿನ ಕುಮಾರ. ಹ್ಞೂ, ರಾಮಪ್ಪನ ಕೊಡ್ಸೈತೆ ಅಂತ ಇವರೆಲ್ಲ ಅನ್ನೋರು. ರಾಮಪ್ಪನ ಕೊಡ್ಸಿಲ್ವಂತೆ. ಇವಾಗ ಅವನ್ಗೊಂದು ಕೊಡಿಸ್ಬೇಕು ರಾಮಪ್ಪಣ್ಣ, ಇದೇ ಅಲ್ಲ. ಅದಕ್ಕೆ ಆ ಗಾಡಿ ತಂದು ನಿಲ್ಲಿಸಿ ಅಪ್ಪ ಓಡಿಸ್ಲಿ ಅಂತ ಮಗನಂತೆ, ಮಗ ಓಡಿಸ್ಲಿ ಅಂತ ಅಪ್ಪನಂತೆ.
ಅದಕ್ಕೆ
ಸ ಲಕ್ಷದ ಎಂಬತ್ತು ಸಾವಿರನ ಏನೋ ಅಂತೆ, ಎಂಟು ಸಾವಿರನಾ?
ಲಕ್ಷದ ಎಂಟು ಸಾವಿರ.
ಹ್ಞೂ ಅಂತಾನೆ. ಮಾಡಲ್ವ, ಮಾಡಿಕೊಡ್ತವೆ. ಕೂಲಿ ಇಕ್ಕಲ್ಲ ಒಂದು ಆಳು, ಅವನಿಗೂ ಮಾಡಬೇಕು.
ಏ ಅಜಯ್ ಏನನ ಮಾಡ್ಲಜ್ಜೆ, ನಾನು ಅದೆಲ್ಲ ಕೇಳ್ತಿರೋದು.
ಹ್ಞೂ,
ನಾವು ನಾನು ಮಾಡ್ತಿದ್ದೀನಪ್ಪ ಇಲ್ಲಿ ಏನನ ಒಂದು ಸಾವ್ಕೊಂತಾರೋ ಇವರು.
ಸಾವ್ಕಣಕ್ಕೆ ನೀನು ಒಬ್ಬನೇ ಇಲ್ಲ ಸಾವ್ಕಣಕ್ಕೆ.
ಓಹೋ ಓಹೋ,
ಇಷ್ಟು ಇವಾಗ ಅವಳು ಅವಳು ಬರ್ತಾಳೆ, ಇವನಿಗಿಕ್ಕಿರಿ ನನಗಿಕ್ಲಿಲ್ಲ. ಇವಳು ಬರ್ತಾಳೆ, ಅವನಿಗಿಕ್ಕಿರಿ ನನ್ನ ಮಗ್ಗಿಕ್ಲಿಲ್ಲ.
ಯಾರು ಕೇಳಲ್ಲ.
ಕಾಣಲ್ವಾ ಹೇಳೋದು?
ಏನನ ಒಂದಿಷ್ಟು ಒಂದೇ ಒಂದು
ಇಷ್ಟಂತ ಮಾಡ್ತಾರೆ. ಮಾಡುವಕ್ಕೆ ನೀರು
ಬ್ಯಾಡಜಿ. ಇನ್ನ ಇವರೆಲ್ಲ ಹೆಣ್ಣು ನೋಡೋದು ಬೇಡ, ಮದುವೆನೂ ಮಾಡೋದು ಬೇಡ, ಫಿಕ್ಸ್ ಆಗ್ಬಿಟ್ಟಿದ್ದೀನಿ ನನಗೆ. ನಾನು ನೋಡ್ಕೋಬೇಕು ಮಾಡ್ಕೋಬೇಕು ಅಂತ.
ಹೂನಪ್ಪ, ಇವಾಗೇನಿದ್ರು ಗಂಡುಗಳು ಒಪ್ಪಬೇಕು, ನೋಡ್ಬೇಕು
ಹೆಣ್ಣುಗಳು ಒಪ್ಪಬೇಕು ಅಂತಲ್ಲ, ಎಲ್ಲ ಹೆಂಗೆ ಅಂದರೆ ಒಂಥರ ಹೇಳ್ಕೊಬಾರ್ದದು, ಹಂಗೆ ಆಗೋಗ್ಬಿಟ್ಟೆ ಜೀವನ ಇನ್ಯಾಕೆ.
ನೋಡ್ಬೇಕು ಹೋಗಿ. ಇಲ್ಲ ನಡಿತಾತ ಹೋಗೋಣ ಅಂತ ಏನಾನ ಕರೀತೀಯ, ಕರ್ಕೊಂಡು ಹೋಗ್ತೀಯ? ಅವ ಅಜ್ಜನ್ ಕರ್ಕೊಂಡು ಹೋಗಲ್ಲ ನೀನು. ಹೋಗು ನೋಡ್ಕೊಂಡು ಮಾಡ್ಕ. ಎಲ್ಲ ನಾ ಕಮ್ದಳ್ಳಿ ಕಡೆ ಹೋದ್ರೆ ಅವ ನಮ್ಮ ಮೇಷ್ಟ್ರು ತೋರಿಸ್ತಾರೆ. ನೀನು ಹೋಗಲ್ವಲ್ಲ,
ಅಯ್ಯೋ ಬಿಡಜಿ, ಏನೋ ಒಂದು ಗತಿ ಆತತೆ. ತರುಣ್ ಸುಧೀರ್ ಅಂತ ಒಬ್ಬ ಭಯ್ಯ ನಲ್ವತ್ತೊಂದು ವರ್ಷಕ್ಕೆ ಮದುವೆ ಆಗೋನು ಮೊನ್ನೆ.
ಯಾವನ ಹಾಗೆ ಅವನಿ. ನೀನು ಹೋಗಲ್ವಲ್ಲ, ನೀನು ಕರ್ಕೊಂಡು ಹೋಗಲ್ವಲ್ಲ ಬುದ್ಧಿವಂತರನ್ನ, ನಿಂದೇ ನಡಿಬೇಕಲ್ಲ. ಹೋಗಿ ನೋಡ್ಕೊಂಡು ಮಾಡ್ಕ ಅಷ್ಟೇ.
ಬಾರ್ ತಾತ ಹೋಗೋಣ, ಎಲ್ಲನ ಇದ್ರೆ ತೋರಿಸ್ತಾರ ಮೇಷ್ಟ್ರು, ಹೋಗಿ ಬರ್ರಿ. ಯಾರನ ಬೇಡ ಅಂತಾರ? ಯಾರು?